ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಕಳೆದ 2 ದಿವಸ ಹಿಂದೂ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನವರು ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ ನಲ್ಲಿ ನೋಡಿದ್ರೆ ಒಂದು ಪೇಜ್ ಒಂದು ಮುಸ್ಲಿಂ ಸಮಾಜಕ್ಕೆ ಒಂದು ರಿಸರ್ವೇಶನ್ ಇಟ್ಟಾರ. ಹಿಂಗಾಗಿ ಆರ್ ಅಶೋಕ್ನವ್ರು ಏನಾರ ಸಾಬ್ರ ಬಜೆಟ್ ಅಂತಾರಲ್ಲ, ಅದ ಸಾಬ್ರ ಬಜೆಟ್ ಆಗ್ಬಿಟ್ಟೈತಿ. ಇರ್ಲಿ, ಸಾಬ್ರ ಬಜೆಟ್ ಇರ್ಲಿ, ಆದ್ರೆ ಹಿಂದೂಗಳಿಗೆ ಏನ್ ಮಾಡ್ರಪ್ಪ? ಏನೂ ಇಲ್ಲ. ವಿಶೇಷವಾಗಿ ಬೆಳಗಾವ್ ಬಗ್ಗೆ ಅಂದ್ರ 1 ರೂಪಾಯಿ ಹಣಗಣೆ ಬೆಳಗಾವ್ ಸಲುವಾಗಿ, ಬೆಳಗಾವ್ ಜಿಲ್ಲೆ ಸಲುವಾಗಿ ಬಿಡುಗಡೆ ಮಾಡಕ್ ಸಾಧ್ಯ ಆಗಿಲ್ಲ ಇವ್ರು. ಹಿಂಗಾಗಿ ಒಟ್ಟಾರಾಗಿ ನೋಡಿದ್ರ ಒಂದು ಸಮುದಾಯ ಸೀಮಿತವಾಗಿ ಬಜೆಟ್ ಆಗಿದೆ. ಆ ಬಜೆಟ್ ಅನ್ನು ನಾವು ಖಂಡಿಸ್ತೀವಿ. ವಿಶೇಷವಾಗಿ ರೈತರಿರಲಿ, ಬಡವರಿರಲಿ, SC ST ಸಮಾಜ ಮ್ಯಾಲ ಅತಿ ದೊಡ್ಡ ಅನ್ಯಾಯ ಮಾಡಿ ಮೈನಾರಿಟಿ ಸಮಾಜಕ್ಕೆ ಒಂದು ಒಲೆ ಕೊಡೋದು ಕೆಲಸ ಮಾಡಿದಾರು. ಅದಕ್ಕೆ ನಾವು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇದು ಬಜೆಟ್ ಅನ್ನು ಖಂಡಿಸ್ತೀವಿ.